ಆಶ್ಲೇಷ ಮಳೆ ಹಸನಾಗುವಂತೆ ಬಡಿಯುತ್ತಿದೆ ಮಳೆ. ಮಳೆ ಬಡಿತಕ್ಕೆ ಹಳ್ಳ ಕೊಳ್ಳಗಳು ತುಂಬಿ ಅಪಾರ ಪ್ರಮಾಣದ ಬೆಳೆಗಳು ನಷ್ಟ. ತಾಲೂಕಿನ ರೈತ ಕಂಗಾಲು. ಕುಷ್ಟಗಿ: ನಿನ್ನೆ ರಾತ್ರಿ ಸುರಿದ ತಾಲೂಕಿನಾದ್ಯಂತ ಧಾರಾಕಾರ ಮಳೆ ಬೀಳುತ್ತಿದ್ದು, ಹಳ್ಳ ಕೊಳ್ಳ ಮತ್ತು ಕೆರೆ ಕಟ್ಟೆಗಳು ತುಂಬಿ ಭೋರ್ಗರೆಯುತ್ತಿವೆ. ಆದರೆ ಅಪಾರ ಪ್ರಮಾಣದಲ್ಲಿ ಮಳೆ ನೀರು ನುಗ್ಗಿ ತೋಟ, ಹೊಲ, ಗದ್ದೆಗಳ ಬೆಳೆಗಳು ಭಾರೀ ಪ್ರಮಾಣದಲ್ಲಿ ನಷ್ಟವಾಗಿದೆ. ಆಶ್ಲೇಷ ಮಳೆ ಹಸನಾಗುವಂತೆ ಮಳೆ ಭೂಮಿಗೆ ಬೀಳುತ್ತಿದೆ. ಆದರೆ ಈ ಧಾರಾಕಾರ ಮಳೆಯಿಂದ ಹಳ್ಳ ಕೊಳ್ಳ ಮತ್ತು ಕೆರೆ ಕಟ್ಟೆಗಳು ತುಂಬಿ ಹರಿಯುತ್ತಿದ್ದು, ಭಾರೀ ಪ್ರಮಾಣದಲ್ಲಿ ನೀರು ನುಗ್ಗಿ ಟಕ್ಕಳಕ್ಕಿ ಗ್ರಾಮದ ರವಿಕುಮಾರ ಹಗ್ಗೆದಾಳ ಎಂಬುವರ 9 ಎಕರೆ ದಾಳಿಂಬೆ ತೋಟಕ್ಕೆ ಹಳ್ಳದ ನೀರು ನುಗ್ಗಿ ಸಂಪೂರ್ಣವಾಗಿ ಹಳ್ಳದ ನೀರಿಗೆ ಕೊಚ್ಚಿಕೊಂಡು ಹೋಗಿ ಭಾರೀ ಪ್ರಮಾಣದಲ್ಲಿ ದಾಳಿಂಬೆ ಬೆಳೆ ನಷ್ಟವಾಗಿದೆ. ಆದರೆ 2 ದಿನಗಳಿಂದ ಸಂಜೆ ಹೊತ್ತಿಗೆ ಏಕಾಏಕಿಯಾಗಿ ಮೋಡ ಕವಿದು ಧಾರಾಕಾರ ಮಳೆಯಾಗುತ್ತಿದ್ದು, ಮಳೆಯಿಂದ ತಾಲೂಕಿನ ಸಜ್ಜೆ, ಮೆಕ್ಕೆಜೋಳ, ತೊಗರಿ, ಸೂರ್ಯಕಾಂತಿ, ಹೆಸರು, ಅಲಸಂದಿ ಸೇರಿದಂತೆ ನಾನಾ ಬೆಳೆಗಳು ಭಾರೀ ಪ್ರಮಾಣದಲ್ಲಿ ನಷ್ಟವಾಗಿದೆ. ತುಂಬಿ ಭೋರ್ಗರೆಯುತ್ತಿರುವ ನಿಡಶೇಸಿ ಕೆರೆ. ತಾಲೂಕಿನ ಮದಲಗಟ್ಟಿ ಹತ್ತಿರದ ನಿಡಶೇಸಿ ಕೆರೆ ಸಾಕಷ್ಟು ಪ್ರಮಾಣದಲ್ಲಿ ತುಂಬಿ ತುಳುಕುತ್ತಿದೆ. ಕೆರೆಯ ನೀರು ತುಂಬಿ ಹೆಚ್ಚುವರಿ ನೀರು ಹಳ್ಳಕ್ಕೆ ಹರಿಯುತ್ತಿದೆ. ಹಳ್ಳದ ನೀರು ಹರಿಯುತ್ತಿದ್ದರಿಂದ ಅಕ್ಕಪಕ್ಕದಲ್ಲಿರುವ ರೈತರ ಹೊಲಗಳಿಗೆ ನೀರು ನುಗ್ಗಿವೆ. ನೀರು ನುಗ್ಗಿದ್ದರಿಂದ ಅಪಾರ ಪ್ರಮಾಣದ ತೋಟ ಮತ್ತು ಹೊಲಗಳು ನಾನಾ ಬೆಳೆಗಳು ನಷ್ಟವಾಗಿದೆ. ಪ್ರವಾಸಿಗರನ್ನು ಕೈಮಾಡಿ ಕರೆಯುತ್ತಿದೆ ಕಪಿಲ ತೀರ್ಥ ಜಲಪಾತ. ತಾಲೂಕಿನ ಕಬ್ಬರಗಿ ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಪಡೆದ ಕಪಿಲ ಮುನಿಗಳ ಕಪಿಲ ಜಲತೀರ್ಥ ಜಲಪಾತವು ಆಶ್ಲೇಷ ಮಳೆಗೆ ಹಸನಾಗಿ ತುಂಬಿ ಭೋರ್ಗರೆಯುತ್ತಿದೆ. ಪ್ರವಾಸಿಗರನ್ನು ಕೈಮಾಡಿ ಕರೆಯುತ್ತಿದೆ. ಈ ಜಲಪಾತಕ್ಕೆ ಸರಿಯಾದ ರಸ್ತೆ ಮಾರ್ಗ ಇದ್ದು, ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಜಲಪಾತದ ಸೊಬಗನ್ನು ನೋಡಲು ಪ್ರವಾಸಿಗರನ್ನು ಕೈಮಾಡಿ ಕರೆಯುತ್ತಿದೆ ಕಪಿಲ ಮುನಿಗಳ ಜಲಪಾತದ ತೀರ್ಥ. ಭಾರೀ ಪ್ರಮಾಣದಲ್ಲಿ ಮಳೆಯಾಗಿದ್ದು, ನಮ್ಮ ಗ್ರಾಮ ಅಷ್ಟೇ ಅಲ್ಲದೆ ತಾಲೂಕಿನ ನಾನಾ ಕಡೆ ಭಾರೀ ಮಳೆಯಾಗಿದೆ. ಆದ್ದರಿಂದ ಮಳೆಯಿಂದ ಹೊಲ ಮತ್ತು ತೋಟಗಳಲ್ಲಿ ಮಳೆ ನೀರು ನಿಂತು ಎಲ್ಲ ಬೆಳೆಗಳು ನಷ್ಟವಾಗಿವೆ. ಅಧಿಕಾರಿಗಳು ಪರಿಶೀಲನೆ ಮಾಡಿ ನಷ್ಟವಾದ ಬೆಳೆಗಳಿಗೆ ತಕ್ಷಣ ಪರಿಹಾರ ನೀಡುವಂತೆ ರೈತ ರವಿಕುಮಾರ ಹಗ್ಗದಾಳ ಆಗ್ರಹಿಸಿದ್ದಾರೆ.
ಟಕ್ಕಳಕಿ ಗ್ರಾಮದಲ್ಲಿ ನಿಡಶೇಸಿ ಕೆರೆ ಒಡೆದು ನಮ್ಮದು 6 ಎಕರೆ ಹೊಲ ದಾಳಂಬ್ರಿ ಹಚ್ಚಿದ್ವಿ. ಅದಕ್ಕೆ 2000 ಗಿಡದಲ್ಲಿ ಅಲ್ಲಿ ಎಲ್ಲ ಇನ್ನೊಂದು ವಾರದಲ್ಲಿ ಕಟಿಂಗ್ ಮಾಡ್ಬೇಕಾಗಿತ್ತು ಹಣ್ಣು. ಅದು ಕಟಿಂಗ್ ಮಾಡೋಂಥದ್ದು ಎಲ್ಲ ನೀರು ಒಕ್ಕಂದು ಲಾಸ್ ಆಗಿಬಿಟ್ಟಿದೆ ರೈತರಿಗೆ. ಇದಕ್ಕೆ ಗೌರ್ಮೆಂಟ್ ಏನು ಅನ್ನೋದು 12 ಲಕ್ಷ ಖರ್ಚು ಮಾಡಿದ್ದೀವಿ. 12 ಲಕ್ಷ ಖರ್ಚು ಮಾಡಿದ್ದೀವಿ. ಇದಕ್ಕೆ ಏನು ಅನ್ನೋದು ಪರಿಹಾರ ಕೊಟ್ಟು ಗೌರ್ಮೆಂಟು ನಮ್ಮನ್ನು ಸ್ವೀಕರಿಸ್ಬೇಕಂತ.
ಅಧಿಕಾರಿಗಳನ್ನು ಬಂದು ನೋಡಬೇಕು.
ಇದಕ್ಕೆಲ್ಲ ಅಧಿಕಾರಿಗಳು ಬಂದು ನಮ್ಮನ್ನು ರೈತರ ಸಂಕಟನ ನೋಡ್ಕೊಂಡು ಹೋಗ್ಬೇಕಾಗಿದಂತೆ ಕೇಳಿಕೊಡ್ತಾ ಇದ್ದೇವೆ.
ಹಿಂಗಾದ್ರೆ ಮುಂದೆ ರೈತರು ಹೆಂಗೆ ಬದುಕೋದು?
ಆಯಿತಾ?
ಇದು ಟಕ್ಳಕಿ ಗ್ರಾಮ, ಕುಷ್ಟಗಿ ತಾಲೂಕು ಟಕ್ಳಕಿ ಗ್ರಾಮ. ಇಲ್ಲಿ ದಾಳಿಂಬೆ ಬೆಳೆದ ರೈತರು ಇಲ್ಲಿದ್ದಾರೆ. ಇವರು ಸುಮಾರು ಒಂದು 6 ಎಕರೆ ಜಮೀನಿನಲ್ಲಿ 2000 ಆಗಿ ದಾಳಿಂಬೆ ಬೆಳೆಯನ್ನು ನಾಟಿ ಮಾಡಿದ್ದಾರೆ. ಇನ್ನೇನು ಎಷ್ಟು 10ರಿಂದ 12 ಲಕ್ಷ ಮೇಲ್ಪಟ್ಟು ಖರ್ಚು ಮಾಡಿದ್ದಾರೆ. ಇನ್ನೇನು ಒಂದು ವಾರದೊಳಗೆ ಆ ಫಸಲು ಬರಬೇಕಾದ್ರೆ ಮಳೆ ಬಂದ ಕಾರಣ, ನೆಡಶೇಸಿ ಕೆರೆಯಿಂದ ನೀರು ಹೆಚ್ಚಾದ ಕಾರಣ ದಾಳಿಂಬೆ ಗಿಡಗಳು ಎಲ್ಲ ಮುಳುಗಿ ಹೋಗಿದ್ದಾವೆ. ಅದು ಸಂಬಂಧಪಟ್ಟ ಅಧಿಕಾರಿಗಳಾದಂಥ ತಹಸೀಲ್ದಾರ್ ಸಾಹೇಬರು, ತಲಾಟೆ ಅವರು ಬಂದು ವೀಕ್ಷಣೆ ಮಾಡಿ ಸೂಕ್ತ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ.
ಹೊಡ್ದಾಕಿದ್ದೇನು?